ಓಂ ಶ್ರೀ ಮಂಜುನಾಥ ಸ್ವಾಮಿ ಕಿ, ಓಂ ಶ್ರೀ ಮಂಜುನಾಥ ಸ್ವಾಮಿ ಕಿ, ಪೂಜ್ಯ ಧರ್ಮಸ್ಥಳ ಅಪ್ಪಾಜಿ ಕಿ,
ಮಂಜುನಾಥ ಸ್ವಾಮಿ ಕಿ. ಎಲ್ಲರ ಮನಸ್ಸುಗಳು ಬೆಳಗಲಿ. ಮಂಜುನಾಥ್
ಜೋರಾದ ಮತ ಅಮ್ಮನವರ 1000 ರೂಪಾಯಿ ಮಾಸಾಸನ ವಿತರಣಾ. ಈಗಾಗಲೇ ಕಲಬುರಗಿಯಲ್ಲಿ 38 ಕೆರೆಗಳ ಹೂಳೆತ್ತುವ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ ಆಗಿದೆ. ಬರಬೇಕು ಕಲಬುರಗಿಯ CN
ಅವರಿಗೆ ಅನುಮತಿ ಪತ್ರವನ್ನ ನೀಡ್ತಾ ಇದ್ದಾರೆ. ಒಂದು ಜೋರಾದ ಗೌರವದ ಚಪ್ಪಾಳೆಯನ್ನು ತಟ್ಟಿ ಅಭಿನಂದಿಸೋಣ. ಮಂಗಲ ಕಾರ್ಯಕ್ರಮದ ನೆಪದಲ್ಲಿ ವಾಟರ್ ಬೆಡ್, ವೀಲ್ ಚೇರ್ ಜೊತೆಗೆ ಹತ್ತು ಹಲವು ಕಾರ್ಯವನ್ನ ನೀಡ್ತಾ ಬಂದ ಹಿನ್ನೆಲೆಯಲ್ಲಿ ಇವತ್ತು
ವಿಶೇಷವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ BC trust ನಮ್ಮ ಭಾಗದಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಸ್ವಸಹಾಯ ಸಂಘಗಳನ್ನು ಕಟ್ಟಿ ಅವರಿಗೆ ಎಲ್ಲ ರೀತಿಯ ಸಹಕಾರ, ವಿಶೇಷವಾಗಿ ಬ್ಯಾಂಕ್ಗಳಿಗೆ ಲಿಂಕೇಜನ್ನು ಮಾಡಿ ಅವರಿಗೆ ಗ್ಯಾರಂಟಿಯಾಗಿ ನಿಂತು ಅವರಿಗೆ ಎಲ್ಲ ರೀತಿಯಿಂದ ಚಟುವಟಿಕೆ ಮಾಡಿಕೊಡಲಿಕ್ಕೆ ಒಂದು ಬೆನ್ನೆಲುಬಾಗಿ ನಿಂತು ಸರ್ಕಾರ ಮಾಡ್ತಕ್ಕಂಥ ಕೆಲಸ ಇವತ್ತು ವಿಶೇಷವಾಗಿ ಪರಮ ಪೂಜ್ಯರು ಮಾಡ್ತಾ ಇದ್ದಾರೆ. ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಟ್ರಸ್ಟು ಮಾಡ್ತಾ ಇದೆ. ಇವತ್ತು ಧರ್ಮಸ್ಥಳ ಟ್ರಸ್ಟಿಂದ ಭಾಳ ಸಹಾಯ ಸಹಕಾರ ಆಗಿದೆ. ಅದಷ್ಟೇ ಅಲ್ಲ, ಅನೇಕ ಜನಪರವಾಗಿರ್ತಕ್ಕಂಥ ಕೆಲಸಗಳಿಗೆ ಈಗ ತಾನೇ ತಾವೆಲ್ಲ ಗಮನಿಸಿದ್ದೀರಿ. ಇಲ್ಲಿ ಕೆರೆಯನ್ನು ಹೂಳೆತ್ತುವ ಕಾರ್ಯಕ್ರಮ ಆಗಿರ್ಬೋದು, ಜನರಿಗೆ ಮನೆಯನ್ನು ಕಟ್ಟಿಸ್ಕೊಡ್ತಕ್ಕಂಥ ಕಾರ್ಯಕ್ರಮ ಆಗಿರ್ಬೋದು, ಇವತ್ತು ಯಾರು ನಿರ್ಗತಿಕರಾಗಿದ್ದಾರೆ ಅವರಿಗೆ ಪೆನ್ಷನನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಆಗಿರ್ಬೋದು ಮತ್ತು ಸ್ಕಾಲರ್ಶಿಪ್ ಕೊಡ್ತಕ್ಕಂಥ ಕಾರ್ಯಕ್ರಮ ಆಗಿರ್ಬೋದು, ಇವೆಲ್ಲ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಶ್ರೀಗಳು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ದಾರಿದೀಪ ಆಗಿದ್ದಾರೆ. ಅಂದರೆ ಎಲ್ಲರೂ ಕೂಡ ಸಂಸ್ಥೆಗಳು ಮನಸ್ಸು ಮಾಡಿದರೆ ಸಮಾಜದಲ್ಲಿ ಪರಿವರ್ತನೆ ತರಲಿಕ್ಕೆ ಏನೆಲ್ಲ ಕೆಲಸ ಮಾಡ್ಬೋದು ಅಂತಕ್ಕಂಥ ಒಂದು ದಾರಿದೀಪ ಇವತ್ತು ಧರ್ಮಸ್ಥಳ ಟ್ರಸ್ಟ್ ಆಗಿದೆ. ಅದು ವಿಶೇಷವಾಗಿ ಇವತ್ತು ವೀರೇಂದ್ರ ಹೆಗಡೆಜಿಯವರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ಅವರ ಒಂದು ಆಸಕ್ತಿಯಿಂದ ಈ ಎಲ್ಲ ಕೆಲಸ ಕಾರ್ಯಗಳು ಆಗ್ತಾ ಇವೆ.
We have, over the last 75 years, in partnership with the Government of India as UNICEF, together we have achieved many goals.
ಇಂದು ಎಲ್ಲ ಯೋಜನೆಯ ಕಾರ್ಯಕ್ರಮಗಳಲ್ಲಿ ನೀವು ಪಾಲ್ಗೊಂಡಿದ್ದೀರಿ. ಒಬ್ಬ ಮಹಿಳೆಗೆ ಶಕ್ತಿ ಬಂದಾಗ, ಅವಳಿಗೆ ತಮ್ಮ ಕಾಲ ಮೇಲೆ ನಿಂತ್ಕೊಳ್ಳುವಂತಹ ಸಾಮರ್ಥ್ಯ ಬಂದಾಗ ಅವಳ ಮನೆ ಬೆಳಗ್ತದೆ, ಅವಳ ಸಂಸಾರ ಬೆಳಗ್ತದೆ, ಜೊತೆಗೆ ನಮ್ಮ ಊರು ಕೂಡ ಬೆಳೀತದೆ ಅಂತ ನಾನು ಅಂದ್ಕೊಳ್ತೇನೆ.
ಇವತ್ತು ಜಾರಿಗೆ ತರ್ತಕ್ಕಂಥ ನಡೆದಾಡುವ ದೇವರು, ಮಾತನಾಡುವ ದೇವರು ಭಗವಂತ ಎಲ್ಲಿದ್ದಾನಂತೇಳಿ ಯಾರಿಗೆ ಕಾಣುವುದಿಲ್ಲ. ನಾವು ಒಳ್ಳೆಯ ದಾರಿ ನಡೆದಾಗ ನಮಗೆ ದಾರಿ ತೋರಿಸ್ತಕ್ಕಂಥ ರೀತಿಯಲ್ಲಿ ಭಗವಂತನ ಸ್ವರೂಪದಲ್ಲೇ ಇವತ್ತು ನಿಮ್ಮೆಲ್ಲರಿಗೂ ಅನೇಕ ಕಾರ್ಯಕ್ರಮಗಳನ್ನು, ಸರ್ಕಾರ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಇವತ್ತು 1972ರಲ್ಲಿ
ಪ್ರಸ್ತುತ ವಾತಾವರಣದಲ್ಲಿ ಇರೋದಾದರೆ ಅದರಲ್ಲಿ ಅರ್ಧ ಚಮಚ ನೀರು ಕೂಡ ನಮಗೆ ಕುಡಿಲಿಕ್ಕೆ.
ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಜಲ್ಲ ತಪಸ್ವಿ ಅವರು ಏನು ಹೇಳಿದರು, ನೀರು ಉಳಿಸಿ ನೀರು ಪ್ರತ್ಯೇಕ ಮಾಡಿ ಅಂತೇಳಿ, ಇದು ಬಹಳ ಒಳ್ಳೆಯ ಮಾತು ಮತ್ತು ಈ ಭಾಗಕ್ಕೆ ಬಹಳ ಅತ್ಯಂತ ಸೂಕ್ತವಾದ ಮಾತು. ನಾವು ನೀರು ಉಳಿಸೋದಕ್ಕೂ ನೀವು ನೀರು ಉಳಿಸೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಮುಖ್ಯವಾಗಿ ಇವತ್ತು ಅನೇಕ ಕಾರ್ಯಕ್ರಮಗಳು ನಮ್ಮ ಯೋಜನೆಯಿಂದ ಜಾರಿಯಾಗಿದೆ. ನಾವು ಯೋಜನೆಯಿಂದ ಜಾರಿ ಮಾಡುವ ಕಾರ್ಯಕ್ರಮಗಳಲ್ಲಿ ನಿಮ್ಮ ಹತ್ರ ನೀವು ಕೇಳಿಯೇ ನಾವು ಬರುವುದಿಲ್ಲ, ನಾವೇ ತಕ್ಕ ಕಾರ್ಯಕ್ರಮ ತೆಗೆದುಕೊಂಡು ಬರ್ತೀವಿ. ಉದಾಹರಣೆಗೆ ಈಗ ನಮ್ಮ ಜನಜಾಗೃತಿ ಕಾರ್ಯಕ್ರಮ, ಮದ್ಯವರ್ಜನ ಮಾಡಿದರೆ ಮಾತ್ರ ಅವರಿಗೆ ಚಲೋ ಸಂಸಾರ ಸಿಗುತ್ತೆ ಅಂತ ಹೇಳಿ ಈಗ ಅಂಗವಿಕಲರಿಗೆ ಇಲ್ಲಿ ವಸ್ತುಗಳನ್ನು ಕೊಟ್ಟಿದ್ದೇವೆ. ಮತ್ತು ಮಹಿಳೆಯರಿಗೆ ಕೆಲವಾರು ಬಾರಿ ಅನೇಕ ಸವಲತ್ತುಗಳನ್ನು ಕೊಡ್ತೇವೆ. ಉದಾಹರಣೆಗೆ ನಮ್ಮ ಮನೆಯಲ್ಲಿ ಇವರು ಶೌರ್ಯ ಕಾರ್ಯಕ್ರಮದ ಜೊತೆಗೆ ವಾತ್ಸಲ್ಯ ಅಂತ ಒಂದು ಕಾರ್ಯಕ್ರಮ ಶುರು ಮಾಡಿ ಮುದುಕರಿಗೆ ಮನೆಗಳನ್ನು ಕಟ್ಟಿಕೊಡುವ ವ್ಯವಸ್ಥೆಯನ್ನು ಮಾಡಿದೆ. ಇದರಲ್ಲಿ ಯಾಕೆ ಮಾಡ್ತೀರಿ ಅಂತಂದರೆ, ನಾವು ಕಣ್ಣಾರೆ ಕಂಡು ಅವರ ಜನಜೀವನದಲ್ಲಿರುವಂಥ ಕಷ್ಟವನ್ನು ಕಂಡು ಆ ಕಷ್ಟಕ್ಕೆ ಸ್ಪಂದಿಸಬೇಕಾದ ನಮ್ಮ ಧರ್ಮ. ಮಂಜುನಾಥ ಸ್ವಾಮಿ ಆದೇಶ ಅದೇ ಇದೆ. ಅವಾಗ ನಮ್ಮ ಕಾರ್ಯಕರ್ತರು ಮೊದಲೇ ಹೋಗಿ ನಿಮ್ಮ ಮನೆಗೆ ಹೋಗಿ ನಿಮ್ಮ ಮನೆಗೆ ಬಂದು ಅವರು ಸಹಾಯ ಮಾಡ್ತಾರೆ. ಯಾವತ್ತೂ ನಿಮಗೆ ಕಷ್ಟಗಳು ಬರದೇ ಇರಲಿ, ಕಷ್ಟವನ್ನು ಸಹಿಸಿಕೊಂಡು ಇಷ್ಟು ವರ್ಷ ನೀವು ಬದುಕಿದ್ದೀರಿ. ನಿಮ್ಮ ಮಕ್ಕಳ ಕಾಲಕ್ಕಾಗೋ ಇನ್ನೂ ಹೆಚ್ಚು ಸವಲತ್ತುಗಳು, ಹೆಚ್ಚು ಅವಕಾಶಗಳು ನಿಮಗೆ ಸಿಗಲಿ ಅಂತ ಪ್ರಾರ್ಥಿಸಿ, ಎಲ್ಲರಿಗೂ ಶುಭವನ್ನು ಹಾರೈಸಿ, ಧೈರ್ಯವಾಗಿ ನಿಮ್ಮ ಕಾರ್ಯವನ್ನು ಮಾಡಿ ಅಂತ ಆಶಿಸಿ ನನ್ನ ಮಾತನ್ನು ಮುಗಿಸಿ.